ಎಲ್ಲರಿಗೂ ನಮಸ್ಕಾರಗಳು. ನಾನು ಬಂದಿರುವ ಲೇಪಾಕ್ಷಿ ಈ ದೇವಸ್ಥಾನವು ಬೆಂಗಳೂರಿನಿಂದ 125 ಕಿಲೋಮೀಟರ್ ದೂರದಲ್ಲಿ ಇದು ಕರ್ನಾಟಕ ಮತ್ತು ಆಂಧ್ರ ಬಾರ್ಡರಿನಲ್ಲಿ ಬರುವಂಥ ದೇವಸ್ಥಾನ. ಈ ದೇವಸ್ಥಾನವು ಬಂದು ಆಂಧ್ರಕ್ಕೆ ಸೇರಿರುವ ತಕ್ಕದ್ದು. ಈ ದೇವಸ್ಥಾನ ವಿಜಯನಗರ ಸಾಮ್ರಾಜ್ಯ ಆಡಳಿತ ಸಮಯದಲ್ಲಿ ಕಟ್ಟಿರುವಂತಹ ದೇವಸ್ಥಾನ. ಇನ್ನೇನು, ಎಲ್ಲರೂ ಬನ್ನಿ, ಈ ದೇವಾಲಯವನ್ನು ನೋಡೋಣ. ಈ ದೇವಾಲಯದಲ್ಲಿರುವ ದೇವರ ಹೆಸರು ಬಂದ್ಬಿಟ್ಟು ವೀರಭದ್ರ ಸ್ವಾಮಿ ದೇವರು. ವೀರಣ್ಣನವರ ಮನೆತನದ ದೇವರು ಬಂದು ವೀರಭದ್ರ ಸ್ವಾಮಿಯೇ ಇವರ ಮನೆತನದ ದೇವರು. ವಿರೂಪಣ್ಣನವರು ಮಲಗಿರುವ ಸಮಯದಲ್ಲಿ ವೀರಭದ್ರ ಸ್ವಾಮಿ ಅವರ ಕನಸಿನಲ್ಲಿ ಕಂಡಿರುವುದರಿಂದ ಅವರು ಈ ದೇವಾಲಯವನ್ನು ಕಟ್ಟಿದ್ದಾರೆ. ನೋಡಿ, ನಮಗೆ ಮುಂದೆ ಕಾಣಿಸುವುದೇ ವೀರಭದ್ರ ಸ್ವಾಮಿಯ ದೇವರ ವಿಗ್ರಹ. ದೂರದಿಂದಲೇ ವಿಡಿಯೋ ಮಾಡಿದ್ದೀನಿ, ಒಳಗಡೆ ಬಿಡುವುದಿಲ್ಲ ಅದಕ್ಕೋಸ್ಕರ. ಈ ಸ್ತಂಭವೇ ನೆಲದಿಂದ ಸ್ವಲ್ಪ ಮೇಲಕ್ಕೆ ಇರುತ್ತದೆ. ತುಂಬಾ ಜನ ಈ ವಿಡಿಯೋ ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಜನ ನೋಡಿದ್ದೀನಿ, ನಾನು ಸಹ ನೋಡಿದ್ದೀನಿ ಮತ್ತು ನಾನು ಕೂಡ ವಿಡಿಯೋ ಮಾಡಿದ್ದೀನಿ. ಇಲ್ಲಿರುವ ಸ್ತಂಭಗಳಲ್ಲಿ ಒಂದೊಂದು ಕೆತ್ತನೆ ಒಂದೊಂದು ವಿವಿಧ ವಿಶೇಷತೆಯನ್ನು ಹೊಂದಿದೆ. ಅದಕ್ಕೆ ಕಾರಣ ಏನಂತಂದರೆ, ಆಗಿನ ಕಾಲದಲ್ಲಿ ಶಿವ ಮತ್ತು ಪಾರ್ವತಿಯರು ಕೂರುತ್ತಿರುವ ಸ್ಥಳದಲ್ಲಿ ರಂಭೆ ಬಂದು ನೃತ್ಯವನ್ನು ಮಾಡುತ್ತಿರುವ ದೃಶ್ಯವನ್ನು ಇಲ್ಲಿ ಕೆತ್ತನೆ ಮಾಡಿದ್ದಾರೆ. ಇದರಲ್ಲಿ ನೃತ್ಯ ಮಾಡುತ್ತಿರುವ ರಂಭೆಯನ್ನು ನೋಡುತ್ತಾ ಕುಳಿತಿರುವ ಇಲ್ಲಿನ ಸಭಾಂಗಣದಲ್ಲಿ ಕುಂತಿರುವವರೇ ಎಲ್ಲರೂ ಎಂದು ಈ ಕಂಬಗಳಲ್ಲಿ ವಿಶೇಷತೆಯನ್ನು ಕೊರೆತಿದ್ದಾರೆ. ಇಲ್ಲಿ ನಾನು ತೋರಿಸ್ತಿರುವ ಗೋಡೆಯ ಮೇಲೆ ಚಿತ್ರ ಬಂದ್ಬಿಟ್ಟು ಕಲ್ಯಾಣ ಮಂಟಪ ಚಿತ್ರಗಳು ಇದು. ಇನ್ನು ಮುಂದೆ ನೋಡುತ್ತಾ ಹೋದರೆ ಈ ಸ್ತಂಭಗಳು ನಿಜ ಅದು ಯಾವ ಶಿಲ್ಪಿ ಕೆತ್ತನೆ ಮಾಡಿರೋ ಗೊತ್ತಿಲ್ಲ. ಅವರು ಕೈನೋ ಕೈ ದೇವರು ಮಾಡಿಸಿರೋ ಕೈನೋ ನಿಜ ಒಂದೊಂದು ಸ್ತಂಭವು ಒಂದೊಂದು ಕತೆ ಹೇಳ್ತದೆ ಮತ್ತು ಒಂದೊಂದು ಚಿತ್ರವು ಒಂದೊಂದು ಅಮೋಘ. ಗುರುವೇ, ಈ ದೇವಸ್ಥಾನವೆಲ್ಲ ಕಟ್ಟಿರುವುದೆಲ್ಲ ಪ್ರತಿಯೊಂದು ಕಲ್ಲು, ಒಂದು ಚೂರು ಸಿಮೆಂಟು ಸಹ ಇರುವುದಿಲ್ಲ. ಪ್ರತಿಯೊಂದು ಕಲ್ಲು ಮೇಲೆ ಕಲ್ಲು ಜೋಡಿಸವ್ರೆ, ಕಲ್ಲಿಂದನೇ ಕೆತ್ತವ್ರೆ. ಪ್ರತಿಯೊಂದು ಸಹ ಕಲ್ಲೇ, ಕಲ್ಲು ಬಿಟ್ಟರೆ ಇನ್ನೇನಿಲ್ಲ. ಕಲ್ಲೂ ಸಹ ಅದು ಬಂಡೆ, ದೊಡ್ಡ ದೊಡ್ಡ ಬಂಡೆಗಳಿಂದ ಉಪಯೋಗಿಸಿ ಕೆತ್ತನೆ ಮಾಡಿರುವ ದೇವಸ್ಥಾನ ತುಂಬ ವಿಶೇಷವಾಗಿದೆ ಮತ್ತು ವಿಶೇಷಯುತವಾಗಿ ಕೂಡ ಆಗಿದೆ. ಈ ದೇವಸ್ಥಾನವು ಆಗಿನ ಕಾಲದಲ್ಲಿ 7 ಆಕಾರಗಳನ್ನು ಹೊಂದಿತ್ತಂತೆ. ಮುಂದೆ ಬರ್ತಾ ಬರ್ತಾ ಊರು ಬೆಳೀತಾ ಬೆಳೀತಾ ಇವಾಗ ಉಳಿದಿರುವುದೇ 3 ಆಕಾರಗಳು. ಅದು ಯಾವುದೆಂದರೆ, ಒಂದು ಶಿವ ಪಾರ್ವತಿಯವರ ಆಕಾರ, ಮತ್ತೊಂದು ಬಂದ್ಬಿಟ್ಟು ಋಷಿ ಮುನಿಗಳು ಕುಳಿತಿರುವಂತಹ ಬೆಟ್ಟ, ಅದಾದ ನಂತರ ವಿರೂಪಣ್ಣನವರ ಕುಟುಂಬದವರು ಇರುವಂತಹದು. ಈ ದೇವಸ್ಥಾನವು 16ನೇ ಶತಮಾನದಲ್ಲಿ ನಿರ್ಮಿಸಿರುವ ದೇವಸ್ಥಾನವು. ಈ ದೇವಸ್ಥಾನ ಇದುವರೆಗೂ ಅಡಿಪಾಯ ಸಿಕ್ಕಿಲ್ಲವಂತೆ ಹೇಳುತ್ತಿದ್ದಾರೆ. ಅದಲ್ಲದೆ ಇದು ಬೆಟ್ಟದ ಮೇಲೆ ನಿರ್ಮಿಸಿರುವುದು ಎಂದು ಹೇಳುತ್ತಿದ್ದಾರೆ. ಕಾಲಕ್ರಮೇಣ ಇದು ಭೂಮಿಯು ಬಂದಂತೆ ಬೆಳೆದಂತೆ ಹಾಗೂ ಮುಚ್ಚಿಕೊಂಡು ಹೋದಂತೆ ಇಲ್ಲಿಯವರೆಗೂ ಮಿಕ್ಕಿದೆ ಮತ್ತು ಅಡಿಪಾಯ ಅಂತೂ ಯಾರಿಗೂ ಸಿಕ್ಕಿಲ್ಲ ಎಂದು ಹೇಳುತ್ತಿದ್ದಾರೆ. ಇಲ್ಲಿರುವುದೆಲ್ಲ ದೊಡ್ಡ ದೊಡ್ಡ ಕಲ್ಲು ಬಂಡೆಗಳು, ಬಂಡೆಗಳ ಮೇಲೆ ನಿರ್ಮಿತವಾಗಿರುವುದೇ ನಮ್ಮ ವೀರಭದ್ರ ಸ್ವಾಮಿ ದೇವಾಲಯ. ಇಲ್ಲಿರೋದು ಕಲ್ಲು ಬಿಟ್ಟರೆ ಬೇರೆ ಏನಿಲ್ಲ ಗುರು. ಬೆಟ್ಟದ ಮೇಲೆ ನಿರ್ಮಿತವಾಗಿರುತ್ತೆ, ಪಕ್ಕ ಹೇಳ್ತೀನಿ, ಬೆಟ್ಟದ ಮೇಲೆ ನಿರ್ಮಿತವಾಗಿರೋದು. ಒಂದು ಕಲ್ಲು ಮೇಲೆ ಕಲ್ಲು ಜೋಡಿಸಿ ಇಕ್ಕಿರುವುದು ಇಲ್ಲಿರುವುದು. ಇಲ್ಲಿ ಕಾಣಿಸ್ತಿದೆಯಲ್ಲ ಈ ಖಾಲಿ ಸ್ತಂಭಗಳು, ಆಗಿನ ಕಾಲದಲ್ಲಿ ಇದು ಕಲ್ಯಾಣ ಮಂಟಪ ಕಟ್ಟಬೇಕು ಎಂದುಕೊಂಡಿದ್ದರಂತೆ ನಮ್ಮ ವಿರೂಪಣ್ಣನವರು. ಆದರೆ ಅಲ್ಲಿರುವ ಜನರು ವಿರೂಪಣ್ಣನ ಮೇಲೆ ಅಪವಾದವನ್ನು ಹೊರಿಸುತ್ತಾರೆ. ವಿರೂಪಣ್ಣ ಹಣವನ್ನು ತಾನು ಉಪಯೋಗಿಸುತ್ತಾನೆ ಎಂದು ಅಲ್ಲಿನ ಸ್ಥಳೀಯ ರಾಜರಿಗೆ ಹೇಳುತ್ತಾರೆ. ಆದರೆ ಆ ರಾಜರು ಅವರಿಗೆ ಒಂದು ಆಜ್ಞೆಯನ್ನು ನೀಡುತ್ತಾರೆ, ಹೋಗಿ ಅವರ ಕಣ್ಣುಗಳನ್ನು ಕಿತ್ತು ಹಾಕಿ ಎಂದು ಹೇಳುತ್ತಾರೆ. ಈ ವಿಷಯ ತಿಳಿದು ವಿರೂಪಣ್ಣ ತನ್ನ ಕಣ್ಣನ್ನು ತಾನೇ ಕಿತ್ತಾಕಿಕೊಳ್ಳುತ್ತಾನೆ ಎಂದು ಹೇಳುತ್ತಿದ್ದಾರೆ. ಹಾಗೆ ಮುಂದಕ್ಕೆ ಹೋದಂತೆ ಒಂದು ದೊಡ್ಡ ಬಂಡೆಯ ಮೇಲೆ ನಮ್ಮ ಗಣೇಶನ ವಿಗ್ರಹವನ್ನು ಕೆತ್ತನೆ ಮಾಡಿದ್ದಾರೆ. ನೋಡಿ, ಒಂದು ದೊಡ್ಡ ಬಂಡೆಯ ಮೇಲೆ ನಮ್ಮ ಗಣೇಶನ ವಿಗ್ರಹ ಕೆತ್ತನೆ ಅಂತೂ ಸುಲಭವಂತೂ ಅಲ್ಲ. ಬರೀ ಬಂಡೆಯ ಮೇಲೆ ಅಲ್ಲಿರೋದೇ ಒಂದೇ ಒಂದು ಚಿತ್ರ, ಅದು ನಮ್ಮ ಗಣೇಶನ ಚಿತ್ರ ಗುರುವೇ. ಹಾಗೆ ಮುಂದಕ್ಕೆ ಹೋಗುತ್ತಾ ಇದ್ದಂತೆ 7 ಅಡಿಯ ಸರ್ಪದ ಮಧ್ಯದಲ್ಲಿ ನಮ್ಮ ಶಿವನ ಲಿಂಗವಿದೆ. ಆಹಾ, ನೋಡ್ತಾ ಇದ್ರೆ ಹಿಂಗೆ ನೋಡ್ತಾನೆ ಇರ್ಬೇಕು ಅನ್ಸುತ್ತೆ ಗುರು. ಅತಿ ಸಕ್ಕತ್ತಾಗಿ ಅತಿ ಸುಂದರವಾಗಿ ಅನ್ಸುತ್ತೆ. ಆ ಸುಂದರ ಥರನೇ ಹಂಗೆ ಕಿತ್ತಿದ್ದಾರೆ ಗುರು. ನೋಡ್ತಾ ಇದ್ರೆ ನೋಡ್ತಾನೆ ಇರ್ಬೇಕು ಅನ್ಸುತ್ತೆ ಅಲ್ಲೇ ಅಷ್ಟು. ಹಾಗೆ ನಮ್ಮ ಆಂಜನೇಯನ ವಿಗ್ರಹ ಪಕ್ಕದಲ್ಲಿ ನಮ್ಮ ಸೀತೆ ಮಾತೆಯ ಪಾದ ಸಹ ಇಲ್ಲೇ ಇದೆ ನೋಡಿ. ನಮ್ಮ ಸೀತೆ ಮಾತೆಯ ಪಾದ ಇದೆ ಗುರುವೇ. ಅವರು ಫೋಟೋ ತೆಗಿತಾರಲ್ಲ, ಅಷ್ಟೊಂದು ಸುಲಭವೇನಲ್ಲ ಗುರು. ಅವರು ಆ ಫೋಟೋ ತೆಗಿತಾರೆ ಅಂದ್ರೆ ಅವ್ರ ಮೈಂಡಲ್ಲಿ ಬೇರೆ ಏನೋ ಇಮ್ಯಾಜಿನೇಷನ್ ಇಟ್ಕೊಂಡೆ ಫೋಟೋ ತೆಗೆದಿರ್ತಾರೆ. ಅವರು ನಮ್ಮ ಥರ ನಾರ್ಮಲಿ ವೀಡಿಯೋ ಮತ್ತು ಫೋಟೋ ತೆಗಿಯೋಂಥ ಮೈಂಡ್ ಅಲ್ವೇ ಅಲ್ಲ. ತೆಗೆದ್ರೆ ಸಖತ್ತಾಗಿ ತೆಗೆದು. ಇಲ್ಲಿ ತುಂಬ ದೇವರುಗಳು ಇದ್ದರು ಅನಿಸುತ್ತೆ, ಆದರೆ ಎಲ್ಲ ದೇವರುಗಳನ್ನು ತೆಗೆದು ಎಲ್ಲಿ ಕಳ್ಸೋರೋ ಗೊತ್ತಿಲ್ಲ. ಇಲ್ಲಿ ಕೂರಿಸಿರೋ ದೇವರು ಒಂದು ಸಹ ಕಣ್ಣಿಗೆ ಕಾಣಿಸ್ತಿಲ್ಲ ನೋಡಿ. ಬೇಕಾದರೆ ಅಲ್ಲೋಗಿ ತೋರಿಸ್ತೀನಿ. ಇಲ್ಲೊಂದು ಹುಂಡಿ ಇದೆ ಅಂದರೆ ಇಲ್ಲೊಂದು ದೇವರು ಇದ್ದಾನೆ ಅಂತ ಅರ್ಥ. ಆದರೆ ಇಲ್ಲಿ ಭಾವಚಿತ್ರನೂ ಒಂದೆರಡು ಹಿಡಿದಿದ್ದೀನಿ, ಬೇಕಾದರೆ ನೋಡಿ. ಸಖತ್ತಾಗಿದೆ ಇದನ್ನು ಒಂಥರ ದೇವರು. ಇಲ್ಲಿ ನಮ್ಮ ಆನೆ ಗಜಪಡೆ. ದೇವಸ್ಥಾನದಿಂದ ಒಂದು 800 ಮೀಟರ್ ದೂರದಲ್ಲಿ ಬರುವುದೇ ಜಟಾಯು ಪಕ್ಷಿಯ ಪ್ಲೇಸ್. ಈ ಜಟಾಯು ಪಕ್ಷಿ ಪ್ಲೇಸಿನ ಬಗ್ಗೆ ಒಂದು ಸ್ವಲ್ಪ ಸ್ಟೋರಿನೂ ಇದೆ, ಅದು ರಿಯಲು. ರಾವಣನು ಸೀತೆಯನ್ನು ಅಪಹರಿಸಿಕೊಂಡು ಹೋಗುವ ಟೈಮಿನಲ್ಲಿ ರಾವಣ ಈ ಕಡೆಯಿಂದ ಹೋಗ್ಬೇಕಾದ್ರೆ ಜಟಾಯು ಪಕ್ಷಿಯು ರಾವಣನಿಗೆ ಅಡ್ಡ ಹಾಕುತ್ತೆ. ರಾವಣನಿಗೆ ಕೋಪ ಬಂದು ಈ ಪಕ್ಷಿಯ ರೆಕ್ಕೆಗಳನ್ನು ಮುರಿದಾಕಿ ಮತ್ತೆ ಸೀತೆಯನ್ನು ಹಾಗೆ ಕರೆದುಕೊಂಡು ಹೋಗುತ್ತಾನೆ. ರಾಮ ಬರೋವರೆಗೂ ಕಾಯ್ದು ರಾಮನಿಗೆ ದಾರಿಯನ್ನು ಹೇಳುತ್ತದೆ. ಆವಾಗ ರಾಮನು ಇದಕ್ಕೆ ಲೇ ಪಕ್ಷಿ ಎಂದು ಹೆಸರು ಕರೆಯುತ್ತಾನೆ. ಆದ್ದರಿಂದ ಈ ಊರಿನ ಹೆಸರು ಲೇಪಾಕ್ಷಿ ಎಂದು ಕರೆಯುತ್ತಾರೆ. ಅದೇ ಪಕ್ಕದಲ್ಲಿ ಇಲ್ಲಿ ಒಂದು ಕೂಡ ಪಾದ ಇದೆ, ಅದು ಯಾರ್ದಂತ ನಿಜ ನನಗಂತೂ ಗೊತ್ತಿಲ್ಲ. ಒಂದು ಈ ಬಸವಣ್ಣ ಬಂದು ದೇವಸ್ಥಾನದಿಂದ 500 ಮೀಟರ್ ದೂರದಲ್ಲಿ ಬರುತ್ತದೆ. ಈ ಬಸವಣ್ಣನು ಉದ್ದ ಬಂದ್ಬಿಟ್ಟು 16, ಅಗಲ ಬಂದ್ಬಿಟ್ಟು 27 ಅಡಿ ಇದೆ ಗುರು. ಈ ಬಸವಣ್ಣನು ಒಂದು ಬಂಡೆಯ ಮೇಲೆ ಕೆತ್ತನೆವಾಗಿರುವ ದೇವಸ್ಥಾನ ಇದು. ಪೂರ್ತಿ ಹೇಳ್ಬೇಕಂದ್ರೆ ಒಂದು ಬಂಡೆಯಿಂದನೇ ಶಿಲ್ಪಿಗಳು ಕೆತ್ತನೆ ಮಾಡಿ ಈ ರೂಪಕ್ಕೆ ತಂದಿದ್ದಾರೆ. ಇದರಲ್ಲಿ ಪ್ರತಿಯೊಂದು ಸಹ ಸಖತ್ತಾಗಿ ಸುಂದರವಾಗಿ ಸಹ ಇದೆ. ಇಲ್ಲಿ.